ನಮಸ್ಕಾರ, ನಾನು ನಟರಾಜ ಅರಳಸುರಳಿ ಅಂತ, ಮೂಲತಃ ವ್ಯಂಗ್ಯಚಿತ್ರಕಾರ. ಆಕಾಶ ಬುಟ್ಟಿ ನಮ್ಮ ತಂದೆಯ ಕುರಿತಾಗಿತ್ತು. ನಮ್ಮ ತಂದೆ ಎಲ್ ಕೃಷ್ಣಮೂರ್ತಿ ಅಂತ ಪ್ರೈಮರಿ ಶಾಲೆಯ ಶಿಕ್ಷಕರಾಗಿದ್ದರು. ಹಾಗಂದ ಮಾತ್ರಕ್ಕೆ ಇದು ನಮ್ಮ ತಂದೆಯ ಬಯೋಗ್ರಫಿ ಅಲ್ಲ. ನನಗೆ ನಿಧಾನವಾಗಿ ಅಪ್ಪನ ಕುರಿತಾಗಿರ್ತಕ್ಕಂಥ ಅನೇಕ ವಿಚಾರಗಳು ಮಸುಕ ಆಗ್ತಾ ಹೋದವು. ಆಗನ್ನಿಸ್ತು, ಅಪ್ಪನ ವಿಚಾರಗಳು ಮುಂದೊಂದು ಕಾಲಕ್ಕೆ ಪೂರ್ತಿಯಾಗಿ ಹೊರಟ ಹೋಗ್ಬಿಡ್ಬೋದೇನೋ ಅಂತ. ಪ್ರೈಮರಿ ಶಾಲೆಯ ಶಿಕ್ಷಕರಾಗಿದ್ದರು, ಅದ್ರ ಜೊತೆ ಜೊತೆಗೇ ಒಳ್ಳೆಯ ಕೃಷಿಕರಾಗಿದ್ದರು. ಸಂಗೀತ ಕ್ಷೇತ್ರದಲ್ಲಿ ವಿಶೇಷ ಆಸಕ್ತಿ ಇತ್ತು ಅವರಿಗೆ. ನಾಟಕ, ರಂಗಭೂಮಿನಲ್ಲಿ ಸಾಕಷ್ಟು ಕೆಲಸ ಮಾಡಿದ್ರು, ಒಳ್ಳೆ ಸಾಹಿತ್ಯ ಕೃತಿಗಳನ್ನು ಓದಿದ್ರು. ಇದು ನಾನು ಇಲ್ಲಿ ಹೇಳ್ತಿರ್ತಕ್ಕಂಥದ್ದು ನಮ್ಮ ತಂದೆಯ ಒಬ್ಬರ ವಿಚಾರ ಅಲ್ಲ, ಇದು ನಮ್ಮ ತಂದೆಯ ಬದುಕಿನ ಆ ಸಮಕಾಲೀನ ಬದುಕಿನಲ್ಲಿ ಬಂದಿರತಕ್ಕಂಥ ಎಲ್ಲರ ವಿಚಾರಗಳನ್ನು ಕುರಿತು ನಾನು ಮಾತಾಡ್ತಿದ್ದೀನಿ. ಪ್ರೈಮರಿ ಸ್ಕೂಲ್ ವಿದ್ಯಾರ್ಥಿಯಾಗಿದ್ದಾಗಲೇ ನನಗೆ ಕುಮಾರವ್ಯಾಸ ಭಾರತ ಪರಿಚಯ ಆಯಿತು. ಮಗನ ಮಣಿರಥವೆಲ್ಲಿ ಹೂಡಿದ ವಿಗಳ ತೇದಿಗಳೆಲ್ಲಿ ಮಣಿ ಬೆಳಗುಗಳ ಛತ್ರವದೆಲ್ಲಿ ಚಾಮರವೆಲ್ಲಿ. ಇದೆಲ್ಲ ಸಾಧ್ಯವಾಗಿದ್ದು ಹೇಗೆ ಅಂತ ಯೋಚನೆ ಮಾಡಿದಾಗ ಅಪ್ಪ ಮತ್ತು ಆ ಕಾಲದ ಬದುಕು ಹಾಗಿತ್ತು. ಅದು ಸಾವಿರದ ಒಂಬೈನೂರ ಎಪ್ಪತ್ತರ ನಂತರದ್ದು ಎರಡು ಸಾವಿರದ ಇಸ್ವಿವರೆಗಿನ ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳ ಕಾಲದ ಅನೇಕ ಘಟನೆಗಳನ್ನು ನಾನು ಈ ಆಕಾಶ ಬುಟ್ಟಿ ಮೂಲಕ ತಮ್ಮೊಂದಿಗೆ ಹಂಚಿಕೊಂಡಿದ್ದೀನಿ. ಸ್ವಾರಸ್ಯಕರ ಘಟನೆಗಳು ಅವೆಲ್ಲ. ಅನೇಕ ವರ್ಷಗಳ ನಂತರ, ಅಂದರೆ ನನಗೀಗ ಅರವತ್ತೆರಡು ವರ್ಷ, ಈ ವಯಸ್ಸಿನಲ್ಲಿ ನನಗೆ ಒಂದು ಪುಸ್ತಕನ ಸಾಹಿತ್ಯ ಲೋಕಕ್ಕೆ ಬರಬೇಕು ಅಂತ ಆಸೆ ಪಟ್ಟಾಗ ಆ ಪುಸ್ತಕವನ್ನು ಪ್ರ ಪ್ರಕಟಿಸುವ ಒಂದು ವಿಶೇಷ ಆಸಕ್ತಿಯನ್ನು ತೋರಿಸಿರ್ತಕ್ಕಂಥ ವೀರಲೋಕದವರಿಗೆ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ.